ಏನ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀನಿ ಅಂತಂದ್ರೆ, ಬಿಜೆಪಿಯವರು ದಳದವರು ಚೆಮ್ಮು ಕೊಟ್ಬಿಟ್ಟವ್ರೆ ಅಂತ, ಚೆಮ್ಮು ಚೆಮ್ಮು ಕೊಟ್ಬಿಟ್ಟವ್ರೆ ಅಂತ ಕೊಟ್ಟಿದ್ದೀನಿ. ಈ ಚೆಮ್ಮು ಏನು ಅಶೋಕ ಏನೋ ಹೇಳ್ತೀನಿ ಅಂತ ಅದಕ್ಕೆ ಉತ್ತರ ನಾನು ಹೇಳ್ತೀನಿ, ಆಮೇಲೆ ಸಪ್ರೇಟ್ ಆಗಿ ಮಾತಾಡ್ತಾ ಇದ್ದೀನಿ. ಏನ್ ಅಡ್ವರ್ಟೈಸ್ಮೆಂಟ್ ಅಂದ್ರೆ, ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಮೋದಿ ಸರ್ಕಾರ ಕೊಟ್ಟ ಕೊಡುಗೆ ಚೊಂಬು ಅಂತ. ಎಲ್ಲ ಖಾತೆಗಳಿಗೆ ಎಲ್ಲ ಖಾತೆಗಳಿಗೆ ಏನ್ ಹೇಳಿದ್ರು, ವಿದೇಶದಿಂದ ಎಲ್ಲ ಕಪ್ಪಣ ತಗೊಬಂದ್ಬಿಡ್ತೀವಿ, ತಂದು ನಿಮ್ದೆಲ್ಲ ಜನ್ಧನ್ ಅಕೌಂಟ್ ಓಪನ್ ಮಾಡ್ತೀವಿ, ನಿಮ್ಮ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ನಿಜ ತಾನೇ? ದುಡ್ಡು ಯಾರ ಅಕೌಂಟ್ ಬಂದಿದ್ಯಾ? ಏ ಬಂದಿರ್ಬೇಕು ನೋಡಿ ಸರಾಗೆ ಬಂದಿಲ್ಲ. ರೈತರು ನೀವೆಲ್ಲ ರೈತ ಇದ್ದೀರಿ, ಒಂದ್ ಸ್ವಲ್ಪ ಸೌಂಡ್ ಕೊಡೋದಿನ ಸೌಂಡ್. ರೈತ ಇದ್ದೀರಿ, ರೈತರಿಗೆ ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ಯಾರ್ದಾರು ಆದಾಯ ಡಬಲ್ ಆಯ್ತಾ? ಓಲಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ನಿಮ್ಮೂರಿನಲ್ಲಿ ಯಾರಿಗಾರು ಕೆಲಸ ಸಿಕ್ತಾ? ಆಯ್ತು, ಈಗ ಬರಗಾಲ ಬಂತು, ಇನ್ನೂರು ಇಪ್ಪತ್ನಾಲ್ಕು ಬರಗಾಲ ಅನೌನ್ಸ್ಮೆಂಟ್ ಮಾಡ್ತೀವಿ. ಏನಾದ್ರು ಬರಗಾಲಕ್ಕೆ ಹಣ ಬಂತಾ? ನಮ್ಗೆ ಸಿಕ್ಬೇಕಾದಂತ ತೆರಿಗೆ, ನಮ್ಮ ಹಣ, ನ್ಯಾಯ ಏನಾದ್ರು ನಮ್ಗೆ ಅವಕಾಶ ಬಂತ? ಯಾವತ್ತಾರು ಒಂದು ದಿನ ಬಿಜೆಪಿ ವಿರುದ್ಧ ದೇವೇಗೌಡರು ಇಲ್ಲ ಅಂದ್ರೆ ಪ್ರಜ್ವಲ್ ರೇವಣ್ಣ ಇಬ್ರು ಪಾರ್ಲಿಮೆಂಟ್ ಅಲ್ಲಿ ಈ ಮೇಕೆದಾಟು ಯೋಜನೆಗೋಸ್ಕರ ಮಾತಾಡಿದ್ರಾ? ನಮ್ಮ ಮಹದಾಯಿ ವಿಚಾರ ಮಾತಾಡಿದ್ರಾ? ಎತ್ತಿನ ವಿಚಾರ ಏನಾದ್ರು ಹಣ ಕೊಡಿ ಅಂತ ಕೇಳಿದ್ರಾ? ಏನಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಮೋದಿ ಅವರಿಬ್ರು ಸೇರಿ ಬಜೆಟ್ ಅಲ್ಲಿ ಹೇಳಿದ್ರು, ಅವರು ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ನಮ್ಮ ಉಪ ಭದ್ರಾ ಯೋಜನೆಗೆ ಅಂತ. ಅದು ಕೂಡ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ, ಅದು ಕೂಡ ಕೊಡಕ್ಕಾಗ್ಲಿಲ್ಲ. ಕೊಟ್ಟ ಮಾತನ್ನ ಉಳಿಸ್ಕೊಳಕ್ಕಾಗ್ಲಿಲ್ಲ. ನಾವು ಎಷ್ಟು ಆತ್ಮವಿಶ್ವಾಸದಿಂದ ಬಂದಿದೀವಿ ಅಂದ್ರೆ ನುಡ್ದಂಗೆ ನಡೆದಿದ್ದೇವೆ. ನಾವು ನಡೆದು ಇವತ್ತು ಆತ್ಮವಿಶ್ವಾಸದಿಂದ ಬಂದಿದ್ದೇವೆ. ಇವತ್ತು ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಏನು ಕೊಟ್ಟ ನಾವು? ಬದುಕನ್ನ ಕಟ್ಕೊಳ್ಳಿ ಅಂತ ಕೇಳಲಿಕ್ಕೆ ಕೊಟ್ಟಿದ್ದೇವೆ. ಬೆಲೆ ಏರಿಕೆ ಜಾಸ್ತಿ.